ನಿನ್ನೆ ವಿಜಯಪುರ ಜಿಲ್ಲೆಯ ಜಿಲ್ಲಾಧಿಕಾರಿಗಳಲ್ಲಿ ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಜಿಲ್ಲಾಧ್ಯಕ್ಷ ಜಗದೇವ್ ಸೂರ್ಯವಂಶಿ ಮಾತನಾಡೋದು. ನಾನು ಇಲ್ಲಿ ಸಿಂದಗಿ ತಾಲೂಕು ಸಿಂದಗಿ ಶಹರಲ್ಲಿ ಬಂದಿದ್ದೇನೆ. ಇಲ್ಲಿ ಯಾವ ಜಾಗದಲ್ಲಿ ಇದ್ದೀನಿ ಅಂದರೆ ಇಲ್ಲಿ ಪುರಸಭೆ ಕಾರ್ಯಾಲಯ ಸಿಂದಗಿ. ಇವರಿಗೆ ಒಂದು ನಾಲ್ಕೈದು ತಿಂಗಳ ಹಿಂದೆ ಮುಖ್ಯಾಧಿಕಾರಿಗಳಿಗೆ ಒಂದು ಬಡಾವಣೆಯಲ್ಲಿ ಒಬ್ಬರು ಪಟ್ಟಭದ್ರ ಹಿತಾಸಕ್ತಿ ಜನ ಒಂದು ಗಾರ್ಡನ್ ಜಾಗ ಅತಿಕ್ರಮಣ ಮಾಡಿ ಅಲ್ಲಿ ಇರುವಂಥ ಬಡ ಪ್ರತಿಯೊಬ್ಬರಿಗೆ ಸಂಬಳ ಬರ್ತದ. ಆಮೇಲೆ ಮೂಲಭೂತ ಸೌಲಭ್ಯ ಒದಗಿಸ್ಲಕ್ಕೂ ಪ್ರತಿಯೊಬ್ಬರಿಗೆ ನಾವು ನಾವು ಕೊಡುವಂಥ ತೆರಿಗೆ ದುಡ್ಡಿನಾಗ ಮೂಲಭೂತ ಸೌಲಭ್ಯ ಒದಗಿಸ್ತಾರ. ಅದನ್ನ ನಾವು ಸರಿಯಾಗಿ ಮಾಡ್ರಿ ನಾವು ಕೇಳಲಿಲ್ಲ ಅಂದ್ರೆ ಅವ್ರು ಕಳಪೆ ಮಾಡಿ ನುಂಗಿ ಹಾಕ್ಬಿಡ್ತಾರ. ಆ ವ್ಯವಸ್ಥೆ ಯಾರು ಬಂದ್ರೆ ಬ ಅದನ್ನ ಯಾರು ತಡೆಗಟ್ಟಬೇಕು? ನಾವು ಸಾರ್ವಜನಿಕರು ನಿಂದಿರ್ಬೇಕು. ಅದಕ್ಕೆ ಪಕ್ಕ ಕ್ವಾಲಿಟಿ ಕೆಲಸ ಆಗುತ್ತಾನ ಅದನ್ನ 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 ಮಾಡ್ಲಕ್ ಬಿಡಬಾರ್ದು. ಹಾಗೆ ಇಲ್ಲಪ್ಪ, ಈ ಊರೊಳಗೆ ಎಲ್ಲರೂ ಪ್ರಜ್ಞಾವಂತ ನಾಗರಿಕರಾಗ್ಯಾರ, ಈಗ ಎಲ್ಲರೂ ಸುಧಾರಣೆ ಆಗ್ಯಾರ, ನಾವು ಕೆಲಸ ಕರೆಕ್ಟ್ ಮಾಡಬೇಕಪ್ಪ, ನಾವು ನೇತ್ಲಿಂದ ಮಾಡಿ ಕ್ವಾಲಿಟಿ ಕೆಲಸ ಮಾಡಿ ನಾವು ನಾವು
ಏನೇನು ಬೇಕಂತ ಕೇಳಿದ್ರೆ ಒಂದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಈ ಗೊಲ್ಗೇರಿ ಭಾಗದಲ್ಲಿ ಸರ್ಕಾರ ದವಾಖಾನೆಯನ್ನು ಅಸ್ತವ್ಯಸ್ತ ಆಗಿದೆ. ನಾನು ಪ್ರಶ್ನೆ ಮಾಡಿದ್ದೆ, ಮಾಡಿದಾಗ ಒಂದು ಉದಾಹರಣೆ ಹೇಳಿದ್ರು, ಸರ್ ಪ್ರಾಥಮಿಕ ಆರೋಗ್ಯ ಕೇಂದ್ರ sir M L A letter ತಗೊಂಡು ಅಂತೇಳಿ ನಾವು ವಿನಯನಿಂದ ಹೇಳಕತ್ತೀವಿ ಸರ, ನಮಗ ನಿಮ್ಮ ಮಗನತ್ತೆ ತಿಳ್ಕೊತ ಹೇಳಿದೆ ಅವ್ರಿಗೆ ಲಾಸ್ಟಿಗೆ ರೊಕ್ಕ ನಿನಗ ತಿಂಗಳಿಗೆ ಒಂದ್ ಲಕ್ಷ ಇದ್ದಿರ್ಬೋದು, ಪಗಾರ ಎರಡ್ ಲಕ್ಷ ಇದ್ದಿರ್ಬೋದು, ನೀ ಅದನ್ನ ಮಾಡಿ ಹೋದೆ ಅಂದ್ರೆ ಈ ಭಾಗದ ಫೋಟೋ ಹಾಕ್ತೀನಿ ಅಂತ ಹೇಳಿದ್ದೆ ನಾ. ಇವತ್ತ ಮೂರ್ ತಿಂಗಳಿಂದ ಒಂದು ನಸ್ಕಿನ ಜವಾದಲ್ಲಿ ಅವ ಒಂದು ಸ್ವಲ್ಪ
ಫೋನ್ ಮಾಡಿದ್ರು ಫೋನ್ ಎತ್ತಾ ಇಲ್ಲ. ಇಂಥ ಬೇಜವಾಬ್ದಾರಿ ಅಧಿಕಾರಿಗಳು ಯಾವ ಕಾಲಕ್ಕೂ ಇಲ್ಲಿ ಇರಬಾರ್ದು. ತಕ್ಷಣ ಇವ್ರನ್ನ ಈ ತಾಲೂಕಿನಿಂದ ಹೊರಗೆ ಹಾಕಬೇಕು, ನಮ್ಮ ಜಿಲ್ಲೆಯಿಂದ ಗಡಿಪಾರು ಮಾಡ್ಬೇಕು ಇಂಥವ್ರನ್ನ. ಇಲ್ವಾ ನಾವು ಉಗ್ರ ಹೋರಾಟಕ್ಕೆ ಕೈಗೊಳ್ತೀವಿ. ನೋಡಿ, ಇಷ್ಟೊಂದು ಬೇ ಇಷ್ಟು ಅನಾನುಕೂಲ ಈ ಟೈಪ್ ವರ್ಕ್ ಮಾಡೋದು ಸಿಟಿ ಒಳಗಿದು, ಸಿಂದಗಿ ನಗರದೊಳಗೆ ಇಷ್ಟು ಹೊಲಸು ಪುರಸಭೆ ಮುಂದುಗಡೆ ಇದು ಈ ಟೈಪ್ ಮಾಡ್ಕೊಂಡಿದ್ದಾರೆ ಅಂದ್ರೆ ನಮಗೆ ಆಶ್ಚರ್ಯ ಆಗ್ತದೆ. ಬಂದು ನೋಡಿದರೆ ನಮಗೆ ವಿಚಿತ್ರ ಆಗಿಬಿಡ್ತು. ಮಾನ್ಯ ಜಿಲ್ಲಾಧಿಕಾರಿಗಳೇ, ತಾವು ಸಿಂದಗಿ ತಾಲೂಕಿಗೆ ಬಂದರೆ ಸ್ವಲ್ಪ ಇಲ್ಲಿ ಇಲ್ಲಿ ನೋಡಿದರೆ ನಿಮಗೆ ಗೊತ್ತಾಗ್ತದೆ. ಹಾಂ, ಯಾವ ಟೈಪ್ ಇಂಥ ವಿಚಿತ್ರ ನಾವು ನೋಡ್ತಾ ಇದ್ದೀವಿ. ಇಂಥ ಹೊಲಸು ವ್ಯವಸ್ಥೆ, ದೊಡ್ಡ ಆ, ದುರಂತ. ತಕ್ಷಣ ಇದನ್ನು ಗಮನಹರಿಸಿ ಸೂಕ್ತ ಕ್ರಮ ತೆಗೆದುಕೊಂಡು ಮತ್ತು ಇಂಥ ಬೇಜವಾಬ್ದಾರಿ ಅಧಿಕಾರಿಗಳನ್ನ ವಿಜಯಪುರ ಜಿಲ್ಲೆಯಿಂದ ಹೊರಗೆ ಹಾಕಬೇಕು ಅಂಥೇಳಿ ನಾನು ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ. ಧನ್ಯವಾದಗಳು. ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ನಾಳೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯತ್ ಸಿಬ್ಬಂದಿಯವರಿಗೆ ಮನವಿ ಸಲ್ಲಿಸಬೇಕು. ಅವ್ರ ಬಗ್ಗೆ ನಿಮಗೆ ನಾವು ಮನವಿ ಕೊಡ್ತಾ ಇದ್ದೀವಿ. ಏನಂದ್ರೆ, ಇಲ್ಲಿ ಚರಂಡಿ ರಸ್ತೆ ಚರಂಡಿ ಇದೆ ಅಲ್ಲ, ಹಾ ಆ ಚರಂಡಿ ಆ, ಸರಿಯಾಗಿಲ್ಲ. ಅದು ಸಂಪೂರ್ಣ ಒನ್ ನಂಬರ್ ಕೊಳತೆ ಆಗ್ಬೇಕು ಅಂತ ಹೇಳಿ ಅವ್ರ ಅವ್ರ ಈಗ ಕೊಳತೆ ಕಾಮಗಾರಿ ಆಗ್ಯದ. ಅದು ಪಕ್ಕಾ ಕಾಮಗಾರಿ ಆಗ್ಬೇಕಂತೇಳಿ ನಮ್ಮ ಸಂಘಟನೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಸಂಘಟನೆ ನಮ್ದು. ನಮ್ಮ ಸಂಘಟನೆ ಮುಖಾಂತರ ನಾವು ನಿಮಗೆ ಮನವಿ ಕೊಡ್ತಾ ಇದ್ವಿ. ನೀವು ಮೇಲಾಧಿಕಾರಿ.